ಉಡುಪಿ ಪರ್ಯಾಯ ಪೀಠಾಧಿರೂಢರಾಗಿರುವಂತಹ ಪುತ್ತಿಗಾ ಮಠಾಧೀಶರಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ವಿಶೇಷವಾದ ಆಸ್ಥೆಯಿಂದ ಇವತ್ತು ನಮ್ಮ ಮೂಲ ಗುರುಗಳಾಗಿರುವ ಶ್ರೀಮದ್ ಆಚಾರ್ಯರ ಮಧ್ವಾಚಾರ್ಯರ ಭಾವಚಿತ್ರವನ್ನು ಹೊತ್ತ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸುವ ಈ ಕಾರ್ಯ, ಇಂತಹದ್ದೊಂದು ಕೆಲಸ ಆದದ್ದು ನಮಗೆಲ್ಲರಿಗೂ ಕೂಡ ಸಂತಸದ ವಿಚಾರ, ಹೆಮ್ಮೆಯ ವಿಚಾರ. ಇದನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇದರ ಹಿಂದೆ ಶ್ರಮಿಸಿರುವ ಎಲ್ಲರನ್ನು ಕೂಡ ಅಭಿನಂದಿಸ್ತಾ ಇದ್ದೇವೆ.
ಭಾರತದ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದಂತಹ ಶ್ರೀಮನ್ ಮಧ್ವಾಚಾರ್ಯರು ವಾಯುದೇವರ ಅವತಾರಭೂತರಾಗಿ ಉಡುಪಿಯ ಸಮೀಪದ ಪಾಜಕ ಕ್ಷೇತ್ರದಲ್ಲಿ ಜನಿಸಿ ದೇಶದ ಉದ್ದದಗಲಕ್ಕೂ ಕೂಡ ತತ್ವಜ್ಞಾನವನ್ನು ಸ್ಥಾಪನೆ ಮಾಡಿ ಅದ್ಯಾಪಿ ವೇದವ್ಯಾಸ ದೇವರ ಸಮ್ಮುಖದಲ್ಲಿ ದೊಡ್ಡ ಬದರಿಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀಮನ್ ಮಧ್ವಾಚಾರ್ಯರು ನಮಗೆ ಅತ್ಯಂತ ಅದೇ ರೀತಿಗಳು, ಅವರ ಗ್ರಂಥಗಳು, ಅವರ ತತ್ವಜ್ಞಾನ ನಮಗೆ ಇಹದಲ್ಲೂ ಪರದಲ್ಲಿಯೂ ಕೂಡ ತಾರಕವಾಗಿರ್ತಕ್ಕಂಥದ್ದು. ಭಕ್ತಿ ಸಿದ್ಧಾಂತವನ್ನು ದೇಶದ ಉದ್ದದಗಲಕ್ಕೂ ಕೂಡ ಪ್ರಸರಿಸಿರತಕ್ಕಂತಹ ಮಹಾನುಭಾವರು ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯರು. ಅವರ ಕೊಡುಗೆ, ಅವರ ಕಾರುಣ್ಯ, ಅವರ ಮಹಿಮೆ, ಅವರ ಪವಾಡಗಳು, ಅದೇ ರೀತಿಯಾಗಿ ಅವರು ಚಲಿಸಿರತಕ್ಕಂತಹ ಕ್ಷೇತ್ರಗಳು, ಇವೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥದ್ದು. ಅಂತಹ ಶ್ರೀಮನ್ ಮಧ್ವಾಚಾರ್ಯರ ಒಂದು ಉಪಕಾರವನ್ನು, ಅವರ ತತ್ವಜ್ಞಾನವನ್ನು ಸದಾ ನಾವು ಸ್ಮರಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಅತ್ಯಂತ ಆತ್ಮೀಯರಾದ ಪ್ರಸ್ತುತ ಪರ್ಯಾಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಸತತ ಪ್ರಯತ್ನದಿಂದ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ವತಿಯಿಂದ, ಪೋಸ್ಟಲ್ ಡಿಪಾರ್ಟ್ಮೆಂಟಿನಿಂದ ಅಂಚೆಯ ಒಂದು ಚೀಟಿಯನ್ನು, ಏನು ಸ್ಟ್ಯಾಂಪನ್ನು ಮಧ್ವಾಚಾರ್ಯರ ಹೆಸರಿನಲ್ಲಿ ಮೂವತ್ತನೇ ತಾರೀಕು ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಇದು ಅತ್ಯಂತ ಅಭಿನಂದನೀಯವಾದದ್ದು. ಇಡೀ ನಮ್ಮ ಮಾಧ್ವ ಸಮುದಾಯಕ್ಕೆ, ತತ್ವಜ್ಞಾನದ ಒಂದು ಆಕಾಂಕ್ಷಿಗಳಿಗೆ, ಜೊತೆಯಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೆಯುವಂತಹ ಪ್ರತಿ ಸಾಧಕರಿಗೂ ಕೂಡ ಇದು ಆನಂದದ, ಸಂತಸದ, ಉದ ವೈಭವದ ಒಂದು ಸಂಭ್ರಮ ಅಂತ ಹೇಳಿ ಅದನ್ನು ನಾವು ಅತ್ಯಂತ ಸಂತೋಷದಿಂದ ಸ್ವಾಗತಿಸಿ ಅಭಿನಂದಿಸ್ತೇವೆ.
ಪುತ್ತಿಗೆ ಶ್ರೀಪಾದರಾದ ಸುಗುಣೇಂದ್ರ ತೀರ್ಥರ ಚತುರ್ಥ ಪರ್ಯಾಯದಲ್ಲಿ ಅವರ ಅರವತ್ನಾಲ್ಕನೇ ಜನ್ಮ ನಕ್ಷತ್ರದ ಮಹೋತ್ಸವದ ಸಂದರ್ಭದಲ್ಲಿ ರಾಜಾಂಗಣದಲ್ಲಿ ಶ್ರೀ ಮಧ್ವಾಚಾರ್ಯರ ಗೌರವಾರ್ಥ ಅವರ ಭಾವಚಿತ್ರ ಇರುವಂತಹ ಅಂಚೆಚೀಟಿಯ ಉದ್ಘಾಟನೆ ನಡೀತಾ ಇದೆ ಎಂಬುದನ್ನು ಕೇಳಿ ನಮಗೆ ಬಹಳ ಸಂತಸವಾಗಿದೆ. ಶ್ರೀಮನ್ ಮಧ್ವಾಚಾರ್ಯರು ಪರತತ್ವದ ಮುಖವನ್ನು ಹಾಗೂ ಅಪರತತ್ವವಾದ ಚೇತನಾಚೇತನಾತ್ಮಕವಾದ ಈ ಜಗತ್ತಿನ ಅಬಾಧ್ಯ ಸತ್ಯತೆಯನ್ನು ಸಾರುವ, ನಿಖರವಾಗಿ ಸಾರುವ ತತ್ವವಾದವನ್ನು ಮಂಡಿಸಿ ಜಗತ್ತಿನಲ್ಲಿರುವ ಅಜ್ಞಾನದ ಮಂಜನ್ನು ಕರಗಿಸಿ ಸಜ್ಜನರ ಹೃದಯ ಕಮಲವನ್ನು ಅರಳಿಸಿದ ಜ್ಞಾನ ಭಾಸ್ಕರ ಎನಿಸಿದರು. ಅವರಿಗಿದು ದೊಡ್ಡ ಗೌರವ ಸಂದಾಯವಾಗಿದೆ.
ಭಾರತೀಯ ಸಂವಹನ ಮತ್ತು ಅಂಚೆ ಇಲಾಖೆಯು ನಾಳೆ ಅಂದರೆ ಆಗಸ್ಟ್ ಮೂವತ್ತನೇ ತಾರೀಕು ಸಾಯಂಕಾಲ ಉಡುಪಿಯಲ್ಲಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಅಂಚೆ ಚೀಟಿಯನ್ನು ಹೊರತರುತ್ತಿದೆ ಎಂದು ಕೇಳಿ ತುಂಬ ಸಂತೋಷವಾಗಿದೆ. ಶ್ರೀಮನ್ ಮಧ್ವಾಚಾರ್ಯರ ಕೊಡುಗೆ ವೇದಾಂತ ದರ್ಶನಕ್ಕೆ ಅಸಾಧಾರಣವಾದದ್ದು. ಜಗತ್ತಿನ ಶ್ರೇಷ್ಠ ದಾರ್ಶನಿಕರಲ್ಲಿ ಅವರ ಸ್ಥಾನ ಉತ್ತಮ ಶ್ರೇಣಿಯದ್ದು ಅಂತ ಹೇಳಬೇಕಾದದ್ದಿಲ್ಲ. ಇಂಥ ಶ್ರೇಷ್ಠ ದಾರ್ಶನಿಕರ ಪರಿಚಯ ಕೇವಲ ನಮ್ಮ ದೇಶದ ಜನರಿಗೆ ಮಾತ್ರವಲ್ಲದೆ ಪರದೇಶಕ್ಕೂ ಆಗುವಂತೆ ಈ ಕಾರ್ಯಕ್ರಮ, ಅಂಚೆ ಚೀಟಿಯನ್ನು ತರತಕ್ಕಂತಹ ಕಾರ್ಯಕ್ರಮ ನಡೆಯುತ್ತಿದೆ. ಇದಕ್ಕಾಗಿ ಅಂಚೆ ಇಲಾಖೆಯನ್ನು ನಾವು ಹಾರ್ದಿಕವಾಗಿ ಅಭಿನಂದಿಸುತ್ತಿದ್ದೇವೆ.
ಈ ಜಗತ್ತಿಗೆ ಅನೇಕ ಮಂದಿ ದಾರ್ಶನಿಕರು ವಿಶಿಷ್ಟವಾದ ತತ್ವಗಳನ್ನು, ಸಿದ್ಧಾಂತಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲಿಯೂ ಕೂಡ ಸಮಗ್ರ ಪ್ರಪಂಚಕ್ಕೆ ಈ ಭಾರತ ಭೂಮಿಯಲ್ಲಿ ಹುಟ್ಟಿ ಕರ್ನಾಟಕದಲ್ಲಿಯೇ ಅವತರಿಸಿ ಕರಾವಳಿಯ ಜಿಲ್ಲೆಗೆ ಮಹತ್ವವನ್ನು ಕೊಟ್ಟು ಕರಾವಳಿ ಜಿಲ್ಲೆಯಲ್ಲಿ ಅವತರಿಸಿರತಕ್ಕಂಥ ಮಹಾನುಭಾವರು ಆಚಾರ್ಯ ಮಧ್ವರು. ಕರ್ತವ್ಯ ಮತ್ತು ಶ್ರದ್ಧೆ ಮತ್ತು ಭಗವಂತನ ಭಕ್ತಿ ಇವುಗಳ ಜಾಗೃತಿಯಿಂದ ಆತ್ಯಂತಿಕವಾದ ಸುಖದ ಕಡೆ ನಾವು ಸಾಗಬಹುದು ಅಂತ ಹೇಳುವಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಭಕ್ತಿ ಪಂಥದ ಹರಿಕಾರರಾಗಿ ಭಕ್ತಿಯನ್ನು ಜಾಗೃತಿಗೊಳಿಸಿರತಕ್ಕಂತಹ ಮಹಾ ಪುರುಷರಲ್ಲಿ ಒಬ್ಬರಾಗಿರತಕ್ಕಂತಹ ಆಚಾರ್ಯ ಮಧ್ವರು ನಮಗೆಲ್ಲ ನಿತ್ಯ ಸ್ಮರಣೀಯರು. ಅಂತಹ ಆಚಾರ್ಯ ಮಧ್ವರ ನೆನಪಿಗೋಸ್ಕರ ಆಚಾರ್ಯರ ಕಾರ್ಯಕ್ಷೇತ್ರವಾಗಿರತಕ್ಕಂಥ ಉಡುಪಿಯಿಂದಲೇ ಅಂಚೆ ಚೀಟಿ ಬಿಡುಗಡೆ ಇರುವಂತಹ ವಿಷಯವನ್ನು ಕೇಳಿ ತುಂಬಾ ಸಂತೋಷ ಆಯಿತು. ಮೂವತ್ತನೇ ತಾರೀಕಿನಂದು ಈ ಪುತ್ತಿಗೆ ಶ್ರೀಗಳ ಪರ್ಯಾಯದ ಅವಧಿಯಲ್ಲಿ ಈ ಅಂಚೆ ಚೀಟಿ ಬಿಡುಗಡೆ ಆಗ್ತಾ ಇರುವುದು ನಮಗೆ ತುಂಬ ಹೆಮ್ಮೆಯನ್ನು ತಂದಿದೆ. ಎಷ್ಟೋ ವರ್ಷಗಳ ಪ್ರಯತ್ನದ ಫಲವಾಗಿ ಯಾವತ್ತೂ ಆಗಬೇಕಾಗಿರ್ತಕ್ಕಂಥ ಕೆಲಸ ಅದೆಷ್ಟೋ ವರ್ಷಗಳ ಕೇಂದ್ರ ಸರ್ಕಾರದ ಜೊತೆಗೆ ಮಾಡಿದ ಪ್ರಯತ್ನದ ಫಲವಾಗಿ ಪುತ್ತಿಗೆ ಶ್ರೀಗಳ ಪರ್ಯಾಯದ ಈ ಅವಧಿಯಲ್ಲೇ ಆ ಬಿಡುಗಡೆ ಆಗ್ತಾ ಇರುವಂತಹ ಅಂಚೆ ಚೀಟಿಯನ್ನು ನಾವು ಖಂಡಿತ ಅಭಿನಂದಿಸ್ತೇವೆ.
ರುಕ್ಮಿಣಿ ದೇವಿಯ ಕರಾರ್ಚಿತ ಕಡೆಗೋಲು ಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ಜನರ ಅಂತರಂಗದೊಳಗಿರುವಂತಹ ಭಕ್ತಿ ಎಂಬಂತಹ ಬೆಣ್ಣೆಯನ್ನು ಹೊರತೆಗೆದಂತಹ ಆ ಸಿದ್ಧಾಂತವನ್ನು ಜಗತ್ತಿಗೆ ಕೊಡುಗೆ ಕೊಟ್ಟಂತಹ ಆಚಾರ್ಯ ಮಧ್ವರ ಅಂಚೆ ಚೀಟಿಯ ಬಿಡುಗಡೆಯ ಕಾರ್ಯ ನಾಳೆ ನಡೀತಿರುವಂತಹ ವಿಚಾರ ತೆಗೆದು ಬಹಳ ಸಂತೋಷವಾಗಿದೆ. ಆಚಾರ್ಯರ ಈ ಸಿದ್ಧಾಂತ ಜಗತ್ತಿನೆಲ್ಲೆಡೆ ಪಸರಿಸಿ ಎಲ್ಲರ ಅಂತರಂಗದಲ್ಲಿ ಭಕ್ತಿಯ ಜಾಗೃತಿಗೆ ಈ ಕಾರ್ಯ ಒಂದು ಶಕ್ತಿ ತುಂಬುವಂತಹ ಕೊಡುಗೆ ಆಗಲಿ ಎಂದು ಈ ಸಮಯದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
Hare Krishna. So I'm very honored that tomorrow His Holiness Sri Sugunendra Tirtha Swamiji is launching a stamp commemorating the wonderful appearance and contribution of Sripad Madhvacharya, one of the most prominent Vaishnava Acharyas who has been at the forefront of establishing the Dvaita philosophy and spread Vaishnavism across the length and breadth of Bharatvarsha. The Ashtamathas which he established in Udupi has been the pillar of Vaishnava Dharma and philosophy and has primarily contributed to spreading the message of peace, love and dharma for ages and generations. We are all bowing down at the lotus feet of Sripad Madhvacharya Ji that he offer his unlimited blessings and mercy upon us, devotees of ISKCON globally across thirteen hundred temples. Always seek inspiration from the teachings and the activities of Sripad Madhvacharya. I offer my respectful obeisances unto Sripad Madhvacharya. Sripad Madhvacharya ki jai.